Everyone, welcome back to my channel. ಇವತ್ತಿನ ಟಾಪಿಕ್ ಬಂದು ಸ್ಕಿನ್ ಗ್ಲೋ ಮಾಡ್ಕೊಳ್ಳೋದು ಹೇಗೆ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಫುಲ್ ನೋಡಿ, ಅವಾಗ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಅದಕ್ಕೆ ಬೇಕಾಗಿರುವಂತ ಐಟಮ್ಸ್ ನಿಂಬೆಹಣ್ಣು, ಕೊಕೊನೆಟ್ ಮತ್ತೆ ಮನೇಲಿ ಯಾವ್ದಾದ್ರು ಕಾಫಿ ಪುಡಿ.
ಇವತ್ತು ನಿಮ್ಗೆ ಒಂದು ಟಿಪ್ಸ್ ನಾನು ತಗೊಂಡ್ ಬಂದಿದ್ದೀನಿ. ಮನೆಯಲ್ಲೇ ಯೂಸ್ ಮಾಡುವಂತಹ ಅಷ್ಟೊಂದು ಐಟಮ್ಸ್ ಇಂದ ಫೇಸ್ ನ ಗ್ಲೋನೆಸ್ ನ ನಾವು ಹೇಗೆ ಇನ್ಕ್ರೀಸ್ ಮಾಡ್ಬೋದು ಅನ್ನೋದನ್ನ ನಾನು ನಿಮ್ಗೆ ಹೇಳೋಕ್ ಬಂದಿದ್ದೀನಿ. ಮತ್ತೆ ಇದನ್ನ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀನಿ, ನನಗೆ ಬೆಸ್ಟ್ ರಿಸಲ್ಟ್ ಕೊಡ್ತಿದೆ. ಸೊ ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೋದ ಅಂತ ಬಂದಿದ್ದೀನಿ. ಹ್ಮ್ ಯಾಕೆಂದ್ರೆ ಈಗ ಹೊರಗಡೆ ನಾವ್ ಎಲ್ಲಾರ ಹೋಗಿ ಬಂದಾಗ ಈ ಬಿಸಿಲಲ್ಲಿ ಮುಖ ನಿಜವಾಗ್ಲೂ ಟ್ಯಾನ್ ಆಗತ್ತೆ. ಹೊರಗಡೆ ಹೋಗಿ ಬಂದಷ್ಟಲ್ಲಿ ಏನಪ್ಪಾ ಮಾಡೋದು, ನೆಕ್ಸ್ಟ್ ಎಲ್ಲೂ ಹೋಗಕ್ಕಾಗಲ್ಲ ಅಂತ ಅಷ್ಟು ಡಿಪ್ರೆಷನ್ ಹೋಗ್ತೀವಿ. ಹಾಗಾಗಿ ಒಂದು ಸೊಲ್ಯೂಷನ್ ಇದೆ. ಅದೇನಪ್ಪಾ ಅಂತ ಅಂದ್ರೆ, ಫಸ್ಟ್ ಎಲ್ಲಾರ ಮನೇಲೂ ಇದ್ದೇ ಇರತ್ತೆ ಕೊಬ್ಬರಿ ಎಣ್ಣೆ. ಯಾವ ಕೊಬ್ಬರಿ ಎಣ್ಣೆನ ಯಾವ್ದಾದ್ರು ಕಂಪ್ನಿದು ನಿಮ್ ಇಷ್ಟ, ಬಟ್ ನಾನು ಈ ಕಂಪ್ನಿದು ಒಂದು ಕೊಬ್ಬರಿ ಎಣ್ಣೆನ ನಾನು ಯೂಸ್ ಮಾಡ್ತೀನಿ. ಮತ್ತೆ ಕಾಫಿ ಪುಡಿ, ಒಂದು ಸ್ಪೂನ್ ಅಷ್ಟು ಕಾಫಿ ಪುಡಿ ತಗೊಳ್ಳಿ. ಆ ಯಾವ್ದಾದ್ರು ಓಕೆ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೆ ಆ ಒಂದು ಕಾಫಿ ಪುಡಿನ ಒಂದು ಸ್ಪೂನ್ ಅಷ್ಟು ತಗೊಳ್ಳಿ. ಮತ್ತೆ ನಿಂಬೆಹಣ್ಣು ಒಂದು ಹೋಳಷ್ಟು ಒಂದು ನಿಂಬೆಹಣ್ಣು. ಇವೆಲ್ಲ ಈ ಮೂರು ಐಟಮ್ ಏನಿದೆ, ಈ ಮೂರು ಐಟಮ್ ಮನೆಯಲ್ಲೇ ಸಿಗುವಂತ ಒಂದು home made face glowness tips ಅಂತಾನೆ ಹೇಳ್ಬೋದು. ಹಾಗಾಗಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋದ ಬನ್ನಿ. ಈ ಬೌಲ್ಗೆ ಏನಿದೆ, ಸ್ವಲ್ಪ ಕೊಬ್ಬರಿ ಎಣ್ಣೆನ ಬೆರೆಸ್ಕೊಳ್ಳಿ. ಎಷ್ಟು ಬೇಕಾಗತ್ತೆ ಅಷ್ಟು ಬೆರೆಸ್ಕೊಳ್ಳಿ, ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸಿಂಗ್ ಮಾಡಿ ಚಂದಾಗೆ ಮಿಕ್ಸಿಂಗ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಮಿಕ್ಸ್ ಆದ್ರೇನೆ ನಮಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ. ಮತ್ತೆ ಸ್ಕ್ರಬ್ನು ನಾವು ಮಾಡ್ಬೇಕಾಗತ್ತೆ. ಹಾಗಾಗಿ ಮಿಕ್ಸ್ ಮಾಡಿ ಚಂದಾಗೆ ನಿಂಬೆ ರಸ, ಕೊಬ್ಬರಿ ಎಣ್ಣೆ ಮತ್ತೆ ಕಾಫಿ ಪುಡಿ, ಈ ಮೂರನ್ನು ನಾವು ಚಂದಾಗೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಈಗಿನ ಬಿಸಿಲಲ್ಲಿ ನಾವು ಹೊರಗಡೆ ಎಲ್ಲೂ ಹೋಗಕ್ಕಾಗಲ್ಲ, ಯಾಕೆಂದ್ರೆ ಅಷ್ಟು ಫೇಸ್ ಆಗಿರ್ಬೋದು, ಹ್ಯಾಂಡ್ ಆಗಿರ್ಬೋದು, ಲೆಗ್ ಆಗಿರ್ಬೋದು, ಹಾಗಾಗಿ ಅಷ್ಟು ಏನಾಗತ್ತೆ ಎಲ್ಲ ಟ್ಯಾನ್ ಆಗತ್ತೆ ಎಷ್ಟೇ ನಾವು ಸೇಫ್ಟಿ ಮಾಡ್ಕೊಂಡು ಹೋದ್ರುನು. ಮತ್ತೆ ಈಗೆಲ್ಲ ನಾವು ಬ್ಯೂಟಿ ಪಾರ್ಲರ್ ಹೋದ್ರುನು ನೋಡಿದೀವಿ, ಒಂದು ಫೇಶಿಯಲ್ ಮಾಡಿಸ್ಬೇಕು ಅಂತ ಅಂದ್ರೆ, ಟ್ಯಾನ್ ರಿಮೂವ್ ಮಾಡಿಸ್ಬೇಕು ಅಂದ್ರೆ ಎಷ್ಟು ಕಾಸ್ಟ್ಲಿ ಇರತ್ತೆ. ಹಾಗಾಗಿ ಮನೆಯಲ್ಲೇ ಸಿಗುವಂತಹ ಹೋಮ್ ಮೇಡ್, ಮನೆಯಲ್ಲೇ ಯೂಸ್ ಮಾಡುವಂತಹ ಪದಾರ್ಥದಿಂದ ನಾವ್ ಏನ್ ಮಾಡ್ಬೇಕು, ಮುಖನ ನಾವೇ ಗ್ಲೋನ್ ಮಾಡ್ಕೋಬೇಕು. ಬನ್ನಿ, ಮೊದ್ಲೇನೆ ಇದು ಅಪ್ಲೈ ಮಾಡಕ್ ಮುಂಚೆನೆ ಫೇಸ್ ನ ನಾವು ವಾಶ್ ಮಾಡ್ಕೊಳ್ಳಿ. ಅಂದ್ರೆ ನಾರ್ಮಲ್ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ, ಯಾವ್ದೇ ರೀತಿಯಾದಂತಹ ಕ್ರೀಮು ಇರಬಾರ್ದು. ನೆಕ್ಸ್ಟ್ ಇದನ್ನ ಅಪ್ಲೈ ಮಾಡಿ, ಎಷ್ಟು ಸ್ಮೂತ್ ಆಗಿ ಅಪ್ಲೈ ಮಾಡಿ. ಜಾಸ್ತಿ ಸ್ಕ್ರಬ್ ಮಾಡಕ್ ಹೋಗ್ಬೇಡಿ, ಜಸ್ಟ್ ಸ್ಮೂತ್ ಆಗಿ ಅಪ್ಲೈ ಮಾಡಿ. ಎಲ್ಲೆಲ್ಲಿ ಹೇಗಿದೆ ಈ ಫೇಸ್ಗೆ ಕ್ಲೀನ್ ಆಗಿ ಅಪ್ಲೈ ಮಾಡಿ. ಸಾಫ್ಟ್ ಆಗಿ ಏನ್ ಮಾಡ್ಬೇಕು, ಇಲ್ಲಿ ಕೊಬ್ಬರಿ ಎಣ್ಣೆ ಇದೆಯಲ್ಲ, ಅದೇನಾಗತ್ತೆ ಅಂದ್ರೆ ಸ್ಕಿನ್ ನ ಗ್ಲೋ ಮಾಡುತ್ತೆ. ಆ ಸ್ಕಿನ್ ಒಬ್ಬೊಬ್ಬರಿಗೆ ಡ್ರೈ ಇರತ್ತೆ, ಆಯಿಲ್ ಇರತ್ತೆ, ಓಕೆನಾ. ಕಣ್ಣಿಂದ ಏನಿದೆ ಈ ಒಂದು ರೌಂಡ್ ಸರ್ಕಲ್ ನ ಬಿಟ್ಟು ಕ್ಲೀನ್ ಆಗಿ ಹಚ್ಕೋಬೇಕು ಕ್ಲೀನಾಗೆ. ಫುಲ್ ನೋಡಿ, ಈ ಮನೇಲಿ ಕಾಮನ್ ಆಗಿ ಕಾಫಿ ಪುಡಿ ಎಲ್ಲಾರ ಮನೇಲೂ ಇದ್ದೇ ಇರತ್ತೆ. ಹಾಗೇನೆ ನಿಂಬೆಹಣ್ಣು ಸಿಗತ್ತೆ ನಮ್ಗೆ, ಮತ್ತೆ ಕೊಬ್ಬರಿ ಎಣ್ಣೆನೂ ಇರತ್ತೆ. ಫ್ರೀ ಟೈಮ್ ಅಲ್ಲಿ ಯೂಸ್ ಮಾಡಿ. ಇದು ನನಗೆ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ಇದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ನಾನು ಇಷ್ಟಪಟ್ಟೆ. ಒಳ್ಳೆ ರಿಸಲ್ಟ್ ಸಿಗತ್ತೆ. ವಾರಕ್ಕೆ ಒನ್ ಟೈಮ್ ಸಾಕು, ಟೂ ಟೈಮ್ ಬೇಡ. ಒನ್ ಟೈಮು ಈ ತರ ಮಾಡಿ ಮತ್ತೆ ಸ್ಕ್ರಬ್ ಮಾಡಿ. ಸ್ಕ್ರಬ್ ಅಂತ ಅಂದ್ರೆ ಒಂದ್ ಹಾಫ್ ಅನ್ ಅವರ್ ಎಲ್ಲ ಮಾಡಕ್ ಹೋಗ್ಬೇಡಿ. ಹಾಫ್ ಅನ್ ಅವರ್ ಎಲ್ಲ ಮಾಡಿದ್ರೆ ಸ್ಕಿನ್ ಏನಿದೆ ಪದ್ರೆ ಕಿತ್ಕೊಂಡ್ ಬಂದ್ಬಿಡತ್ತೆ. ಸೊ ಹಾಗಾಗಿ ಅಷ್ಟು ಬೇಡ, ಒಂದು ತರ್ಟಿ ಸೆಕೆಂಡ್ಸ್ ಅಷ್ಟು ಸ್ಕ್ರಬ್ ಮಾಡಿ. ಓಕೆ, ಎರಡು ಹ್ಯಾಂಡ್ ಅಲ್ಲೂ ನೀವು ಸ್ಕ್ರಬ್ ಮಾಡ್ಬೋದು. ಸ್ಮೂತ್ ಆಗಿ ಸ್ಕ್ರಬ್ ಮಾಡಿ. ಈಗೆಲ್ಲ ನಾವು ಬ್ಯೂಟಿ ಸಲೂನ್ಗೆ ಹೋದ್ರೆ ಎಂಟ್ನೂರು ಒಂಬೈನೂರು ತೌಸಂಡ್ ಅಂತೂ ಬೇಕೇ ಬೇಕು. ಹಾಗಾಗಿ ಮನೇಲೆ ಸಿಗುವಂತಹ ಪದಾರ್ಥದಿಂದ ನಾವು ಫೇಸ್ನ ಗ್ಲೋ ಮಾಡ್ಕೊಳ್ಳೋದ. ಸ್ಮೂತ್ ಆಗಿ ಸ್ಕ್ರಬ್ ಮಾಡಿ. ನೆಕ್ಸ್ಟ್ ನಿಮ್ಗೇನೆ ಇದು ರಿಸಲ್ಟ್ ತುಂಬಾನೇ ಬೆಸ್ಟ್ ಅನ್ಸುತ್ತೆ. ಏನೇನು ಡಾರ್ಕ್ ಸರ್ಕಲ್ ಇರುತ್ತೆ, ಬ್ಲ್ಯಾಕ್ ಸರ್ಕಲ್ಸ್ ಈ ನೌಸ್ ಅಲ್ಲಿ ಎಲ್ಲ ಕ್ಲಿಯರ್ ಆಗತ್ತೆ. ಮತ್ತೆ ಈ ಚಿನ್ ಇಲ್ಲೂನು ಇರುತ್ತೆ ಡಾರ್ಕ್ ಸರ್ಕಲ್ ತುಂಬಾ ಜನಕ್ಕೆ. ಹಾಗಾಗಿ ಇಲ್ಲಿ ಸ್ಕ್ರಬ್ ಮಾಡಿ. ನಿಂಬೆ ರಸ ಏನ್ ಮಾಡತ್ತೆ ಅಂತ ಅಂದ್ರೆ ನಮ್ಮ ಫೇಸ್ ಅಲ್ಲಿ ಇರುವಂತಹ ಕೊಳೆನ ಚೆನ್ನಾಗ್ ತೆಗಿಯತ್ತೆ, ಗ್ಲೋನೆಸ್ಗೆ ಅದು ಒಂದ್ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಹಾಗೇನೆ ಆಯಿಲ್ ಅಷ್ಟೇನೆ, ಕೊಕೊನಟ್ ಆಯಿಲ್ ಅಷ್ಟೇನೆ, ಮಾಯಶ್ಚರೈಸೇಷನ್ ನಾವು ಯೂಸ್ ಮಾಡಿದಾಗ ಹೇಗೆ ನಮಗೆ ರಿಸಲ್ಟ್ ಬರುತ್ತೆ ಅದೇ ತರ ಆಯಿಲ್ ಜಸ್ಟ್ ಸ್ಕ್ರಬ್ ಮಾಡಿ. ಸ್ಕ್ರಬ್ ಎಲ್ಲ ಆದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಡ್ರೈ ಆಗೋಕೆ ಬಿಡಿ. ಅದು ಡ್ರೈ ಆದಾಗ ಅದು ರಿಸಲ್ಟ್ ನಮ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗತ್ತೆ. ಕಂಪ್ಲೀಟ್ ಆಗಿ ಡ್ರೈ ಆಗ್ಬೇಕು. ನಿಧಾನಕ್ಕೆ ಸ್ಕ್ರಬ್ ಎಲ್ಲ ನೀವು ಮಾಡಾದ್ಮೇಲೆ ರೆಸ್ಟ್ ಮಾಡಿ. ಈ ಒಂದು ಏನಿದೆ ಈ ಪೇಸ್ಟ್ ನಾವು ನೆಕ್ಗೂ ಅಪ್ಲೈ ಮಾಡ್ಕೋಬಹುದು. ಯಾಕೆಂದ್ರೆ ನಾವು ಹೊರಗಡೆ ಹೋದಾಗೆಲ್ಲ ಇಲ್ಲೇನೆ ಜಾಸ್ತಿ ನಮ್ಗೆ ಟ್ಯಾನ್ ಆಗಿರತ್ತೆ. ಹಾಗಾಗಿ ನೆಕ್ಗೂ ನಾವು ಈ ಒಂದು ರೆಡಿಮೀನ ಹಾಕು ಏನಪ್ಪಾ ಅಪ್ಲೈ ಮಾಡ್ಕೋಬಹುದು. ಹ್ಮ್ ನೆಕ್ಸ್ಟ್ ಡ್ರೈ ಎಲ್ಲ ಆದ್ಮೇಲೆ ನಾವು ಒಂದು ವೆಟ್ ಪೇಪರ್ ತಗೊಳ್ಳಿ. ಇಲ್ಲ ವೆಟ್ ಪೇಪರ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಕೋಲ್ಡ್ ವಾಟರ್ ಅಲ್ಲೂ ನಾವು ಕ್ಲೀನ್ ಮಾಡ್ಕೋಬಹುದು. ಈ ವೆಟ್ ಪೇಪರ್ ಇಂದ ನೀವು ಏನ್ ಮಾಡಿ ನಿಧಾನಕ್ಕೆ ಇದನ್ನ ವಾಶ್ ಮಾಡ್ಕೊಳ್ಳಿ. ಕ್ಲೀನಾಗಿ ರಿಮೂವ್ ಮಾಡಿ, ನಿಧಾನಕ್ಕೆ ರಿಮೂವ್ ಮಾಡಿ.
ಇಲ್ಲ ಅಂದ್ರೂ ಓಕೆ, ಕೋಲ್ಡ್ ವಾಟರ್ ಅಲ್ಲೂ ನಾವ್ ಏನ್ ಮಾಡೋದು, ವಾಶ್ ಮಾಡ್ಕೋಬಹುದು. ಇಲ್ಲಿ ಇಲ್ಲೆಲ್ಲ ಏನಿರುತ್ತೆ ಡಾರ್ಕ್ ಸರ್ಕಲ್ ಇರುತ್ತೆ ನಮಗೆ ಜಾಸ್ತಿ, ಈ ನೋಸ್ ಹತ್ರನೇ ಜಾಸ್ತಿ ಇರುತ್ತೆ. ಆದಷ್ಟು ನಾವು ಇಲ್ಲೆಲ್ಲ ವಾಶ್ ಮಾಡ್ಕೋಬೇಕು. ನಿಮಗೇನೆ ರಿಸಲ್ಟ್ ಗೊತ್ತಾಗತ್ತೆ. ಮನೆಯಲ್ಲಿ ಒಂದ್ ಹತ್ತು ನಿಮಿಷ ಟೈಮ್ ಕೊಟ್ರೆ ಸಾಕು, ನಮ್ಮ ಫೇಸು ಎಷ್ಟೋ ಗ್ಲೋನೆಸ್ ಬರತ್ತೆ. ಮತ್ತೆ ನಮ್ಗುನು ಸಮಾಧಾನ ಆಗತ್ತೆ. ಬಿಸ್ಲಿಗೆ ಹೋಗಿ ಹೊರಗಡೆಯಿಂದ ಓಡಾಡ್ಕೊ ಒಂದು ನೆಕ್ಸ್ಟ್ ಹೋಗಕ್ ಆಗಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳೋದು ತಪ್ಪತ್ತೆ. ಓಕೆ, ಇಷ್ಟೇ. ಓಕೆ, ಇಲ್ಲ ಅಂದ್ರೆ ಆಗಲ್ಲ, ನಾವು ವೆಟ್ ಪೇಪರ್ ಅಲ್ಲಿ ಕ್ಲೀನ್ ಮಾಡಲ್ಲ ಅಂತ ಅಂದ್ರುನು ನೋ ಪ್ರಾಬ್ಲಮ್. ಕೋಲ್ಡ್ ವಾಟರ್ ಅಲ್ಲಿ ಫೇಸ್ ನ ಜಸ್ಟ್ ವಾಶ್ ಮಾಡ್ಕೊಂಡು ಬನ್ನಿ. ಹಾಗಾಗಿ ಈ ಒಂದು ಗ್ಲೋನೆಸ್ ನಿಮ್ಗೆ ಕಾಣಿಸುತ್ತೆ. ನೋಡಿ, ಎಷ್ಟೋ ನಿಮ್ಗೆ ಏನಿರುತ್ತೆ ಸ್ಕಿನ್ ಅಲ್ಲಿ ಈ ಡಾರ್ಕ್ ಇದೆಲ್ಲ ರಿಮೂವ್ ಆಗಿರುತ್ತೆ. ಏನೋ ಒಂಥರ ನೋಡಿ, ನಾನು ಇನ್ನು ಫೇಸ್ ನ ವಾಶೇ ಮಾಡಿಲ್ಲ, ಆದ್ರೆ ಎಷ್ಟು ಗ್ಲೋನೆಸ್ ಸಿಗ್ತಿದೆ. ಇನ್ ಫೇಸ್ ನ ನಾವು ವಾಶ್ ಮಾಡೋರು ಎಷ್ಟು ಗ್ಲೋ ಸಿಗತ್ತೆ ಅಲ್ಲ. ಓಕೆ, ಈ ಒಂದು ಟಿಪ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟು ಕಂಟಿನ್ಯೂ ವಿಡಿಯೋ ನೋಡಿದೀರಾ ಅಂದ್ರೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೇನೆ ಒಂದು ಲೈಕ್ ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಟಿಪ್ಸ್ ಮುಂದೆ ನಿಮ್ ಮುಂದೆ ಬರ್ತೀನಿ. Thank you.